ರಾಧಕ್ಕೇನು ಬರಲೇ ಇಲ್ಲ, ಬರ್ತೇನೆ ಅಂತ ಹೇಳಿದ್ಲು. ಬ್ಲೌಸ್ ಹೊಲಿಸ್ಬೇಕು, ನಾಳೆ ಹೋಗೋನು ಆ ಬಸಮ್ಮರ ಮನೆಗೆ ಅಂತ. ಮತ್ತು ನೆನಪಾರ ಮನ್ಯಾಗ ಅದಾಳನ, ಫೋನ್ ಮಾಡ್ತೀವ ಅಂತಡಿ, ಏನು ಮಾಡತ್ತ ಅಂತ. ಏ ರಾಧಕ್ಕನ ಬಂದಲ್ಲ, ಯಾಕ ಯಾರಿಗೆ ಫೋನ್ ಮಾಡಕತ್ತಿದ್ದೆ? ನಿನ್ಗ ಮಾಡಕತ್ತಿದ್ ನೀವ ಬರ್ಲಿಲ್ಲಲ್ಲ, ಮತ್ತೆ ಎಲ್ಲಿ ನೆನಪಾರಿ ಮನೆಗೆ ಕುಂತಾನ ಅಂತ ಮಾಡಿದ್ ನಾನು. ಅದಕ್ಕೆ ಫೋನ್ ಹಚ್ಚಂತಡೆ ಅಂತ ಹಚ್ಚಕತ್ತಿದ್ದೆ. ಏ ಇಲ್ಲವ, ಮತ್ತೆ ಅಂಗಡಿಗೆ ಹೋದ್ರೆ ಲೇಟ್ ಆಕತ್ತಲ್ಲ ಬರೋದು, ಅದಕ್ಕೆ ಎಲ್ಲ ಅಡುಗೆ ಮಾಡಿಟ್ಟು ಬಂದೆ. ಅಡುಗೆ ಅಂದ್ರೆ ರೊಟ್ಟಿ ಇದ್ವಾ, ಅದಕ್ಕೆ ಸ್ವಲ್ಪ ಹೀರೆಕಾಯಿ ಪಲ್ಯ ಮಾಡಿ ಬಂದು ನೋಡು. ಬಾರಿ ಬಿಡ, ಹಂಗಂದ್ರೆ ಅಡಿಗೆ ಆಗೈತಿ, ಬಂದು ಊಟ ಮಾಡೋದ. ನಂದಿನಿ ಏನಿಲ್ಲ ನೋಡು, ಬಂದು ಮಾಡ್ಬೇಕು. ನಮ್ಮನೆಗೆ ಸ್ವಲ್ಪ ಇಸ್ಕ ರೊಟ್ಟಿ ಇದ್ವು ಅಂದ್ರೆ ಹೀರೆಕಾಯಿ ಪಲ್ಯ ಮಾಡೋಣ ಸ್ವಲ್ಪ ಹೆಚ್ಚಿನ. ಹ್ಞೂ ಸರಿ ತಗ. ಸೀತಕ್ಕೇನ ರೆಡಿ ಆಗಿರ್ತಾಳೆ ಅನಿಸ್ತೈತಿ, ಆಕೇನು ಲೇಟ್ ಮಾಡೋದಿಲ್ಲ. ಹಂಗೆ ಹೋಗಂಬ, ಆಕೆನ್ ಕರ್ಕೊಂಡು ಹೋಗ್ಬಿಡೋಣ ಅಂತ. ಹ್ಞೂ ನಡಿ ಹೋಗೋಣ. ಸೀತಕ್ಕ ನೋಡ ಹೆಂಗ ಹೇಳ್ಕೊಂಡ್ ಕುಂತ ಯಾಕೆ ಬಸಮ್ಮ. ಏ ಬರ್ರಿ ಸೀತಕ್ಕ ಗೀತಕ್ಕ ಅದಕ್ಕ ಆರಾಮದಿರೇನ? ಹ್ಞೂನವ್ವ ಆರಾಮದೇವ್ ನೋಡು. ನೀನು? ಹ್ಞೂ ಆರಾಮದ ಬಸಮ್ಮ, ನೀನು ಆರಾಮದಿಯ? ಹ್ಞೂ ಆರಾಮದವ್ ನೋಡ್ರಿ, ನೀವು? ಹ್ಞೂ ನಾನು ಆರಾಮದ ನೋಡ್ರಿ. ಅಲ್ಲ ಈಗ ಸರಿಗಮಪ ಆಡಿಷನ್ ನಡ್ಯಾಕತ್ತಂತದ ದಾವಣಗೆರೆ ಚಿತ್ರದುರ್ಗ ಅಲ್ಲೆಲ್ಲ ಹೋಗ್ಬೇಕಿಲ್ಲ, ಒಂದ್ಸಲ ಟ್ರೈ ಮಾಡ್ಬೇಕಿಲ್ಲ ನೀನು? ಯಾಕಾರ ಅದಕ್ಕ ಹಿಂಗೆ ಕೇಳಕತ್ತಿ? ಅಲ್ರಿ ನಾವು ಬರ ಮುಂದ ನೀವು ಹಾಡು ಹೇಳ್ಕೊಂತ ಕುಂತಿದ್ರಲ್ಲ, ಅಲ್ಲಿ ನಿಂತು ಕೇಳ್ಸ್ಕೊಳಕತ್ತಿದ್ವಿ, ಅದಕ್ಕೆ ಹಂಗೆ ಹೇಳಕತ್ತಾಳಕ್ಕಿ. ಏನು ಹೌದಾ, ನಾನು ಅಷ್ಟು ಚೆನ್ನಾಗಿ ಹಾಡು ಹೇಳ್ತೀನ? ಏನು ಚೆನ್ನಾಗಿ ಹಾಡು ಹೇಳ್ತೀನ ಅಂತ ಕೇಳ್ತಿದ್ದೀರಾ? ಅಯ್ಯೋ ಮಸ್ತ್ ಹೇಳ್ತಿದ್ರ. ಯಾಕಂದ್ರೆ ನಿಮಗೆ ಡೌಟ್ ಇತ್ತಪ್ಪ ಅಂದರೆ ಈ ವಿಡಿಯೋ ನೋಡ್ತಿದ್ರಲ್ಲ ಅವ್ರನ್ನ ಕೇಳಿ ನೋಡೋಣ, ಕಮೆಂಟ್ ಮೂಲಕ ಅವ್ರು ನಿಮಗೆ ಯಾವ ಥರ ನಿಮ್ ನೀವು ಹಾಡು ಹೇಳಿದ್ರಿ ಅಂತ ತಿಳಿಸ್ತಾರೆ. ಹೌದಾ, ನಾನು ಅವ್ರಿಗೆ ಅಷ್ಟು ಪರಿಚಯ ಇರೋಕ್ಕಿಲ್ಲ, ನಾನು ಹೇಳಿದ್ರೆ ಅವರು ಹೆಂಗೈತೆ ಅಂತ ತಿಳಿಸಲ್ಲ. ಸ್ವಲ್ಪ ನೀನ ಹೇಳ, ಏಸಿ ತಕ ನೀನಾರ ಹೇಳ, ನೀ ಸ್ವಲ್ಪ ಪರಿಚಯ ಇದೆಯಲ್ಲ. ಅವ್ರೇನಾರ ಚಲೋ ಹೇಳ್ತಿ ಅಂತಂದ್ರೆ ನಾನು ನೋಡ್ತೇನೆ. ಸರಿಗಮಪ ಆಡಿಷನ್ ನಡಾಕತ್ತಲ್ಲ ಅಲ್ಲೇ ಹೋಗ್ಬಿಡ್ತಾನಂತ ನಾನು ಆಡಿಷನ್ಗೆ. ಹಾಂ ಸರಿ ತಾಗ ಕೇಳ್ತಾನಂತೆ. ಹಾಯ್ ಸ್ನೇಹಿತರೆ, ಎಲ್ಲರೂ ಈ ವಿಡಿಯೋ ನೋಡ್ತಿದ್ದೀರಾ ಅಲ್ವಾ? ಸೊ ಈ ಈ ವಿಡಿಯೋ ನೋಡ್ತಿರೋರೆಲ್ಲ ನಮ್ಮ ಬಸಮ್ಮ ಹೇಗೆ ಹಾಡು ಹೇಳಿದ್ಲು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಚೆನ್ನಾಗಿದೆ ಚೆನ್ನಾಗಿದೆ ಅಂತ ತಿಳಿಸಿ, ಇಲ್ಲ ಅಂದ್ರೆ ಇಲ್ಲ, ಓಕೆನಾ? ಯಾಕಂದರೆ ಅವಳು ಸರಿಗಮಪ ಆಡಿಷನ್ಗೆ ಹೋಗ್ಬೇಕಂತೆ. ಹೌದು ಫ್ರೆಂಡ್ಸ್, ಪ್ಲೀಸ್ ತಿಳಿಸಿ ನಾನು ಹೇಗೆ ಹಾಡು ಹೇಳಿದೆ ಅಂತ. ಹ್ಞೂ ಹ್ಞೂ ಆತಗ ಸೀತಾ ಕೇಳೋಣ ಅಂದ ಮೇಲೆ ಎಲ್ಲರೂ ತಿಳಿಸ್ತಾರ ನೀನು ಹೆಂಗೆ ಹಾಡು ಹೇಳಿ ಅಂತ. ಈಗ ನಾವು ಸ್ವಲ್ಪ ಬ್ಲೌಸ್ ಹೊಲ್ದು ಕೊಡ್ಬೇಕಾಗಿತ್ತು, ಒಂದು ವಾರ ಟೈಮ್, ಮೂರು ಜನದ್ದು ಹೊಲ್ದು ಕೊಡ್ಬೇಕು ನೋಡವ. ಏನು ಮೂರು ಜನದ್ದು ಒಂದು ವಾರ ಅಂತ ಕೊಡ್ಬೇಕಾ?
ಅಕ್ಕತೆ ಇಲ್ಲವ, ನಾವು ಸ್ವಲ್ಪ ಅದವು ಹೊಲೆವು. ಏನು ಅಕ್ಕತೆ ಇಲ್ಲ ಅಂತ ಹೇಳಕತ್ತೀಯ? ಸೀತಾಕಶ್ ನಿನಗೆ ಹೆಲ್ಪ್ ಮಾಡಕತ್ತಾಳ ಸೊರಿಗೆ ಮಪ್ಪಕ ಹೋಗಕ್ಕ, ನಮ್ಮ ನಮಗೆ ಅಕ್ಕತೆ ಇಲ್ಲ ಅನ್ನಕತ್ತೀಯ? ಹ್ಞೂ ಸರಿ ತಗ, ಹೊಲ್ದು ಕೊಡ್ತಾನಂತ ಒಂದು ವಾರಕ್ಕೆ ಹೌದಿಲ್ಲ, ಹೊಲ್ದು ಕೊಡ್ತಾನಂತ. ಹೌದು, ಏನೈತಿ ಎಲ್ಲರೂ ಹೊಲ್ಸ್ಕೊಳಕತ್ತೀರಿ ಬ್ಲೌಸ್ನ? ಹಾಂ ಏನಿಲ್ಲ, ದಸರಾ ಹಬ್ಬ ಬಂತಲ್ಲ, ಮೂರು ಜನ ಒಂದೇ ಥರ ಸೀರೆ ತಗೊಂಬಂದೇವಿ ಮೊನ್ನೆ ಹೋಗಿ. ಅದಕ್ಕೆ ಮತ್ತೆ ಲೇಟಾಗಿ ಕೊಟ್ಟಂದ್ರೆ ನಿಮಗೂ ಮತ್ತು ಹಬ್ಬ ಬಂದ ಮೇಲೆ ಹಬ್ಬದ ಒಂದು ವಾರ ಎರಡು ವಾರ ಇದ್ದಂಗೆ ಭಾಳ ಜನ ಬಂದು ಬಂದು ಕೊಡ್ತಿರ್ತಾರಲ್ಲ, ಅದಕ್ಕೆ ನಿನಗೂ ಕಷ್ಟ ಆಕತಿ. ಸ್ವಲ್ಪ ದಿನ ಒಂದು ಹದಿನೈದು ಇಪ್ಪತ್ತು ದಿನ ಇದ್ದಂಗೆ ಕೊಡಂತಡೆ ಅಂತ ಬಂದೇವಿ ಕೊಡಾಕ. ನೋಡು ಒಂದು ವಾರ ಅಂತ ಹೇಳವಿ, ಇನ್ನೂ ಒಂದು ಹದಿನೈದು ದಿನ ಒಟ್ಟು ನಂಗೆ ದಸರಾ ಇನ್ನೂ ಒಂದು ವಾರ ಇದ್ದಂಗೆ ಕೊಡ್ಬೇಕು ನೋಡವ. ಒಂದು ವಾರ ಮುಂಚೆನೇ ಕೊಡ್ಬೇಕ? ಹ್ಞೂ, ಅದು ನಮ್ಮ ಮನೆ ಪಕ್ಕಕ್ಕೆ ಒಂದು ಮನೆ ಓಪನಿಂಗ್ ಐತಿ, ಆಕಿದು ಯಾಕಿನ ಹೆಸರ ಬರಂಗಿಲ್ಲವ, ಆ ಸುಬ್ಬಕ್ಕಂದು ಹೊಸ್ದಾಗಿ ಮನೆ ಕಟ್ಸ್ಯಾಳಲ್ಲ ಆಕಿ. ಯಾರು ಗೊತ್ತಾ ಸುಬ್ಬಕ್ಕ ಅಂದ್ರೆ? ಏ ಗೀತಕರ ಮನೆ ಪಕ್ಕಕ್ಕೆ ಇದ್ಲಲ್ಲ ಆಕಿ, ಸೀರೆ ಮಾರ್ತಿದ್ಲ ನೋಡು, ಇಟ್ಟು ಮಾರವ ಅಂದ್ರೆ ಸುಟ್ಟು ಮಾರ್ತಿದ್ಲಲ್ಲ ಆಕಿನ. ಏನು ಆಕಿ ಮನೆ ಕಟ್ಸಿದ್ಲನು? ಬಾರಿ ಬಿಡವ, ನಮಗಿಂತ ಹಿಂದೆ ಬಂದವರೆಲ್ಲ ಮನೆ ಕಟ್ಸ್ಕೊಂಡು ಹೋಗಕತ್ತಾರ, ನಾವ ಇನ್ನು ಇದೆಲ್ಲೇ ಅದಾವೆ, ಆರು ಕೆರಂಗಿಲ್ಲ ಮೂರು ಕಿರಂಗಿಲ್ಲ. ಹಾಂ ಅಂತರ್ಗೆ ಬಿಡ ಕಾಲ. ಆಕೆ ಏನು ಏಳ್ನೂರು ರೂಪಾಯಿ ಸೀರೆ ನಾನ್ನೂರು ರೂಪಾಯಿ ಮಾರಕಿ, ನಾನ್ನೂರು ರೂಪಾಯಿ ಸೀರೆ ಎಂಟುನೂರು ರೂಪಾಯಿ ಮಾರಕಿ ಬ ಅಂತಿದ್ರು. ಬಂದು ಬಂದು ಹೇಳಾರ ಆಕಿನ ಬಗ್ಗೆನೇ ಎಲ್ಲ ಹಂಗೆ ಮಾಡ್ತಾಳೆ ಹಂಗೆ ಮಾಡ್ತಾಳೆ ಅಂತ ಮತ್ತೆ ಆಕಿನ ಹತ್ರನೇ ಹೋಗ್ತಾವಣ ಅದೇ ಅಂತರ್ಗೆ ಕಾಲಿಗೆ. ಹ್ಞೂ ಹ್ಞೂ ಹೌದು ಬಿಡು. ಹ್ಞೂ ಈ ಅಂಟರ್ದೇನೋ ಮಾತಿನ ಮುಗಿಯಂಗಿಲ್ಲ. ಬಸಮ್ಮ ಆಂಟಿ. ಹಾಂ ಬಾರಮ್ಮ ಅರ್ಪಿತಾ ಬಾ. ಆಂಟಿ, ನಮ್ಮ ಮಮ್ಮಿ ಏನೋ ಒಂದು ಯಾವುದೋ ಬ್ಲೌಸ್ ಹೊಲಿಯಕ್ಕೆ ಕೊಟ್ಟಿತ್ತಂತಲ್ಲ ಆಂಟಿ, ಮೆರೂನ್ ಕಲರಿಂದ ಅದು ಕೊಡ್ಬೇಕಂತ್ರಿ ಆಗಿತ್ತಪ್ಪ ಅಂದ್ರೆ. ಹೌದಾ? ಹ್ಞೂ ಎಲ್ಲ ರೆಡಿ ಆಗೈತಿ, ಸ್ವಲ್ಪ ಉಕ್ಸಿ ಸ್ವಲ್ಪ ಹಚ್ಬೇಕು. ನಾ ಹಚ್ಚಿ ಹಂಗ ಹೊಕ್ಕನಲ್ಲ ಮುಗಿಸ್ಕೊಂಡು ಹೋಗ ಕೊಟ್ಟು ಹೋಗ್ಕಂತಾಗ, ಹೆಂಗ ನಿಮ್ಮ ಮನೆ ಮುಂದೆನೇ ಹೋಗ್ಬೇಕಲ್ಲ, ಹೇಳಿ ನಿಮ್ಮ ಮಮ್ಮಿಗೆ ಆಂಟಿನ ಕೊಟ್ಟು ಕೊರ ಅಂತ ಅಂತಂದು. ಹ್ಞೂ ಸರಿ ಆಂಟಿ. ಯಾಕೆ ಲೇರ ಅದಿ ಹಂಗೆ ನೋಡಕತ್ತಿ ಆ ಹುಡುಗಿನ? ಅಲ್ಲ ಬಸಮ್ಮ, ಈಗ ಬಂದಿತ್ತು ನೋಡು, ಆ ಹುಡುಗಿ ಒಂದು ಚುಡಿ ಹಾಕೊಂಡಿತ್ತು ನೋಡು, ಪ್ಯಾಂಟು ವೇಲು ಮತ್ತು ಅದ್ರ ಮೇಲಿನ ಟಾಪ್ ಮೂರು ನೀನು ಹೊಲ್ಕೊಡ್ಬೇಕು ನೋಡು, ಎಷ್ಟಾಕತಿ? ಅದಕ್ಕೆ ಕಮ್ಮಿ ಅಂದ್ರೆ ಬರೀ ಟಾಪ್ ಎಷ್ಟು ಹೊಲಿಬೇಕಂದ್ರೆ ನಾನು ಎರಡು ನೂರ ಐವತ್ತು ಎರಡು ನೂರು ಐ ಹಿಂಗೆ ತಗೊಂಡು ತಗೊಂತಾನೆ. ಇನ್ನು ಮತ್ತೆ ಎಲ್ಲ ಸೆಟ್ ಬೇಕಂತೀಯಲ್ಲ, ಒಂದು ಮುನ್ನೂರ ಐವತ್ತು ನಾನ್ನೂರು ರೂಪಾಯಿ ಹಾಕೋತ್ ನೋಡು, ಕಮ್ಮಿ ಅಂದ್ರೆ ಅಷ್ಟು ಆಕತಿ. ಮತ್ತು ನಿನಗೆ ಸ್ವಲ್ಪ ಡಿಸೈನ್ ಕೊಟ್ಟು ಮತ್ತು ಅದನ್ನೆಲ್ಲ ಇದು ಮಾಡ್ಬೇಕಂದ್ರೆ ಒಂದು ಐದುನೂರು ಆರುನೂರು ರೂಪಾಯಿ ಹಾಕತ್ ನೋಡು. ಹ್ಞೂ ಹೌದೇನು? ಬ್ಲೌಸ್ಗಿಂತ ರೇಟು ಚುಡಿ ಹಂಗಂದ್ರೆ? ಹ್ಞೂ ನೀವು ಹೊಲ್ಸ್ಕೊಂಡಂಗೆ ಇರ್ತೈತೆ ನೋಡು ಅಷ್ಟೇ ಅದು. ಹೌದು, ಬ್ಲೌಸ್ ಹೊಲಿ ಅಂದ್ರಲ್ಲ, ಮತ್ತು ಅದಕ್ಕೇನು ಡಿಸೈನ್ ಗಿಸೈನ್ ಮಾಡ್ಬೇಕೇನು ಹಂಗೆ ಸಿಂಪಲ್ ಹೊಲಿಬೇಕಾ? ಯವ್ವ ನನಗಂತ್ರ ಏನು ಡಿಸೈನ್ ಬೇಡ ನೋಡು, ಹೆಂಗೈತೆ ಹಂಗೆ ಹೊಲದ್ ಬಿಡು. ಈಗ ಅಳತೆ ಅದಾವಲ್ಲ ನಿನ್ನ ಹತ್ರ ಕೊಟ್ಟಿದ್ವು, ಹಂಗೆ ಹೊಲದ್ ಬಿಡು. ನನಗೂ ಏನು ಡಿಸೈನ್ ಬೇಡ, ಹಂಗೆ ಹೊಲಿ. ನನಗೂ ಏನು ಬೇಡ, ಸ್ವಲ್ಪ ಅಷ್ಟ ಅಲ್ಲಿ ಏನಂತಾರಲ್ಲವ, ಸ್ಟೋರ್ನಾಗಿಂದ ಏನೋ ತರ್ತಾರಲ್ಲ, ಅದಕ್ಕೆ ಬೀಡ್ಸ್ ಏನೇನ ಅಂತಲ್ಲ ಹಿಂದೆ ಕಸಿಗೆ ಹಚ್ಚಕ, ಅದು ಸ್ವಲ್ಪ ಹಚ್ಚು. ಇಲ್ಲಿ ಸ್ವಲ್ಪ ಮುಂದೆ ಸ್ವಲ್ಪ ಹಿಂಗೆ ಕ್ರಾಸ್ ಬರಂಗೆ ಹೊಲ್ಸ್ಕೊಂತಾರೆ ನೋಡಿಯವ, ಆ ಥರ ಮಾಡಿ. ಸ್ವಲ್ಪ ಮತ್ತೆ ಹಿಂದೆ ಹಂಗೆ ಗಡಿಗೆ ಶೇಪ್ ಕೊಟ್ಬಿಡು, ಹಿಂದೆ ಗಡಿಗೆ ಶೇಪ್ ಕೊಡು. ಆಮೇಲೆ ಇದು ಹಿಂಗೆ ತೋಳಿನ ಹತ್ರ ಇಲ್ಲಿ ಕೀವ ಅದು ಯಾವ್ದು ಸುವರ್ಣ ಸೂಪರ್ ಸ್ಟಾರ್ ಅದ್ರೊಳಗೆ ಕಿ ಅಂದ್ರೆ ನವಿಲಿಂದ ಡಿಸೈನ್ ಮಾಡ್ಕೊಂಡಿದ್ರೆ ನೋಡಿ, ಸ್ವಲ್ಪ ಆ ಥರ ಮಾಡಿ. ಇಷ್ಟ ಬಿಟ್ಟು ಮತ್ತೆ ಏನೂ ಚೇಂಜ್ ಮಾಡಕ್ಕೆ ಹೋಗ್ಬೇಡ ನಂದು ಬ್ಲೌಸ್ನಾಗ. ಹೌದ್ರಿ, ಇಷ್ಟ ಮತ್ತೇನೂ ಚೇಂಜ್ ಮಾಡೋದು ಬೇಡ್ರಿ. ಹ್ಞೂ ಹ್ಞೂ ಮತ್ತೇನಾರ ನೆನಪಾರೈತ ಏನು? ಹ್ಞೂ, ಈಗ ಬ್ಲೌಸಿಗೆ ಒಂಥರ ಬೆಲ್ಟ್ ಕಾಣೋದು ನೋಡು, ಹಾಂ ಆ ಥರ ಮಾ ಆ ಥರ ಮಾಡ. ಅದು ಹೆಂಗಂತ ಕರೆಕ್ಟ್ ಗೊತ್ತಿಲ್ಲ, ನಂದು ಫೋನಾಗ ಐತಡಿ, ಅದು ಯಾವ್ದೋ ಇದ್ರೊಳಗೆ ನೋಡಿದ್ನವ, ಟಿ ಅನ್ನೋದು ಧಾರಾವಾಹಿ ನೋಡ್ಬೇಕಾದ್ರೆ ನೋಡಿದ್ದು, ಯಾರು ಹಾಕೊಂಡಿದ್ದು ಫೋಟೋ ತೆಗೆದಿಟ್ಕೊಂಡೇನಿ, ಕಳಿಸ್ತಾನೆ ಅಂತ. ಹ್ಞೂ ಸರಿ ತಗ, ಹೊಲದ್ ಕೊಡ್ತಾನೆ ಅಂತಾನೆ ಹೇಳ್ದಂಗೆ. ಆದ್ರೆ ಈಗ ನಾನು ದುಡ್ಡು ಹೇಳ್ಬಿಡ್ತಾನೆ ನೋಡವ ಆಮೇಲೆ, ಯಾಕಂದ್ರೆ ಈಗ ಎಲ್ಲ ರೇಟ್ ಆಗಿಬಿಟ್ಟವು ಅದಕ್ಕೆ. ಸೀತಕ್ಕ ಮತ್ತು ಗೀತಕ್ಕ ನಿಮ್ದಿಂತ ಸಿಂಪಲ್ ಅಂತ ಹೇಳಿರಿ, ನಿಮ್ಮದು ಮುನ್ನೂರು ರೂಪಾಯಿ. ಹಾಂ ಮುನ್ನೂರು ರೂಪಾಯಿ ನಿಮ್ದು, ಮತ್ತೆ ಕಮ್ಮಿ ಕೇಳಕ್ಕೆ ಹೋಗ್ಬೇಡ್ರಿ, ನನಗೂ ಗೇಟಲ್ಲ. ಇನ್ನು ನಮ್ಮ ರಾಧಕ್ಕಂದು, ರಾಧಕ್ಕ ನಿಂದು ಏನಿಲ್ಲ ಅಂದ್ರೆ ಐದೂವರೆ ಆರುನೂರು ರೂಪಾಯಿ ಹಾಕತ್ ನೋಡವ ನಿಂದು. ಹಾಂ ಯಾಕ ಯವ್ವ, ಏನು ಹಂಗ ಹಂಗ ಬಾಯಿಗೆ ಬಂದಾಗ ಹೇಳಕತ್ತಿಯಲ್ಲ ರೇಟು? ಅವ್ರಿಬ್ರದ್ದಾದ್ರೆ ಮುನ್ನೂರು, ನಂದಾದ್ರೆ ಆರುನೂರು ಅಂತೀಯಲ್ಲ. ಮತ್ತು ನೀನೇನು ಡಿಸೈನ್ ಬೇಡ ಏನು ಬೇಡ ಅನ್ಕಂದನ ಅಷ್ಟೆಲ್ಲ ಹೇಳ್ತೀನಿ ನೀನು. ಅದೇನು ಕಮ್ಮಿನ? ಬೆಲ್ಟ್ ಹಚ್ಚೋದ್ರೆ ಬೆಲ್ಟ್ ಹಚ್ಚೋ ಅಂದ್ರೇನು? ಆಮೇಲೆ ಅಲ್ಲಿ ನವಿಲಿಂದ ಅದಕ್ಕೆ ಎಷ್ಟೆಲ್ಲ ಸರ್ಕಸ್ ಮಾಡ್ಬೇಕು ಹೊಲಿಬೇಕಂದ್ರೆ, ಆಮೇಲೆ ಮತ್ತೆ ಅದು ಹಿಂದಿನ ಗಡ್ಗೆ ಶೇಪ್ ಕೊಡು ಅಂತಿ, ಮತ್ತೆ ಅಷ್ಟೆಲ್ಲ ಮಾಡ್ಬೇಕಂದ್ರೆ ಅಷ್ಟು ಆಕತಿ. ಏ ಹೌದು ಬಿಡಲೇ ಅದಕ್ಕೆ, ಮತ್ತೆ ಅಷ್ಟೆಲ್ಲ ಹೇಳ್ತಿ, ಮತ್ತೆ ಅವ್ರಿಗೂ ಪಾಪ ಗೀಟ್ಬೇಕಲ್ಲ. ಅಲ್ಲ ಕರೆಕ್ಟ್ ಬಿಡು, ಆದ್ರೂ ತೀರಾ ಆರ್ನೂರು ಅಂದ್ರೆ ಜಾಸ್ತಿ ಆಕತ್ ಬಿಡ ಸೀತಕ್ಕ. ನೋಡ್ ಬಸಮ್ಮ, ನಾವು ನಿಮ್ಗೆ ಗೊತ್ತಿರೋದವಿ, ನೀನು ನೋಡಕತ್ತಿ, ನೀನು ಹೊಲ್ಯಾಕತ್ತಿ, ನಾನು ಯಾರು ಯಾರ ಕಡೆಗೂ ಹೊಲ್ಯಾಕ ಕೊಡಂಗಿಲ್ಲ ಬ್ಲೌಸ್ನ. ನೋಡಿ ಆರ್ನೂರು ರೂಪಾಯಿ ಒಂದು ಐದುನೂರು ರೂಪಾಯಿ ಮಾಡ್ಕೆ, ಏನಾಗಲ್ಲ. ನಮ್ಮದು ಮುನ್ನೂರು ಹೇಳಕತ್ತಿಯಲ್ಲ, ಎರಡು ನೂರ ಐವತ್ತು ಇಲ್ಲ ಎರಡು ನೂರ ಎಂಬತ್ತು ಕೊಡ್ತೈತಗ, ಏನಾಗಲ್ಲ. ಏ ಸೀತಕ್ಕ ಇಲ್ಲ, ಭಾಳ ಕಮ್ಮಿ ಆಗತ್ತಿ, ಈಗ ನೋಡ್ತಿ ಇಲ್ಲ ಎಷ್ಟು ಬೆಲೆ ಎಲ್ಲ ಜಾಸ್ತಿ ಆಗ್ಬಿಟ್ಟೈತಿ. ನೀನ ನೋಡ್ತಿ, ನೀನ ನೋಡವ. ಅಯ್ಯಯ್ಯಯ್ಯ, ತೀರ ನಾಟಕ ಮಾಡಕ್ಕೆ ಹೋಗ್ಬೇಡ ನೀನು, ನಿಮ್ದೆಲ್ಲ ಬುದ್ಧಿ ಹಂಗಂದು ಗೊತ್ತೈತಿ. ನೀವು ಹೆಂಗೂ ಒಂದು ಹತ್ತು ಇಪ್ಪತ್ತು ಮೂವತ್ತು ರೂಪಾಯಿ ಹೆಚ್ಚಿಗೆ ಹೇಳ್ತಿರ್ತಗ ನೀವು ಅಲ್ಲಿಗೆ ಬರ್ತೀರಂತ ಅಂದೆ. ಏನಾಗಲ್ಲ ತಗ ಕೊಡ್ತೇನೆ ನಾನು, ಐದುನೂರು ರೂಪಾಯಿ ಕೊಡ್ತೀನಿ, ಆಕೆ ಎರಡು ನೂರ ಐವತ್ತು ಇಲ್ಲ ಎಪ್ಪತ್ತು ರೂಪಾಯಿ ಕೊಡ್ತಾಳೆ ನೋಡಿ, ಇದಾ ಫಿಕ್ಸ್. ಹ್ಞೂ ಸರಿ ತಗೋರಿ, ಕೊಡ್ರಿ ಅಷ್ಟೆ. ಹಾಂ ಸರಿ ತಗ, ಹಂಗಂದ್ರೆ ಹೇಳಿದ್ನಲ್ಲ ಹಬ್ಬಕ್ಕೆ ಒಂದು ವಾರ ಮುಂಚಿದ್ದಂಗೆ ಕೊಡ್ಬೇಕು ನೋಡು, ಮೂವಾರ್ದು. ಏ ಅಲ್ಲ ಬಸಮ್ಮ, ಅದನ್ನ ಬೋಟ್ನಕ್ ನೋಡೋಣ ಅದಕ್ಕೆ ನಾನು ಈಗ ನಿನ್ಗೆ ಕಮ್ಮಿ ಮಾಡೀನಿ ಐದುನೂರು ರೂಪಾಯಿ, ಮತ್ತೆ ನೀನು ಡಿಸೈನ್ ಹೇಳಕ್ಕೆ ಹೋಗ್ಬೇಡ, ಮತ್ತೆ ಬೋಟ್ ನೆಕ್ ಅದು ಅಂದ್ರೆ ಮತ್ತೆ ನನಗೆ ಮತ್ತೆ ರೇಟ್ ಹಾಕತ್ ನೋಡು, ನನಗೆ ಗೇಟಲ್ಲ ಸುಮ್ಮನೆ. ಹಾಂ ಎಂತಕ್ಕೆ ನಾ ಹೇಳ್ತಾರೆ ಕೇಳ, ಏನು ನನ್ನ ಬ್ಲೌಸಿಗೆ ಬೋಟ್ ನೆಕ್ ಇಡ ಅಂದೇನ ನಾನು? ಬೋಟ್ ನೆಕ್ ಹೊಲಿತೇನಂತ ಕೇಳಾಕತ್ತಿದ್ದೆ. ನಮ್ಮನೆ ಲಕ್ಷ್ಮವ್ವ ಪಕ್ಕದಲ್ಲ ಲಕ್ಷ್ಮವ್ವ ಆಕಿ ಕೇಳಾಕತ್ತಿದ್ಲ, ಅದಕ್ಕೆ ನಿನಗೂ ಏನೋ ಬಿಡು ಒಂದು ಗಿರಕಿ ಎಕ್ಸ್ಟ್ರಾ ಆಕತ್ತ ನಾ ಅನ್ಕೊಂಡ್ರೆ ಆಕಿ ಮತ್ತೆ ನನ್ನ ಮೇಲೆ ಊರದ್ ಬೀಳ್ತೀಯಲ್ಲ ನೀನು. ಹ್ಞೂ ಹೊಲಿತೇನೆ, ಬೋಟ್ ನೆಕ್ ಹೊಲಿತೇನೆ, ಪ್ರಿನ್ಸೆಸ್ ಕಟ್ ಹೊಲಿತೇನೆ, ಆಮೇಲೆ ಕಟೋರಿ ಬ್ಲೌಸ್ ಹೊಲಿತೀನಿ, ಎಲ್ಲ ಹೊಲಿತೇನೆ ನಾನು. ಫೋನಾಗ ನೋಡಿ ಕಲ್ತ್ಬಿಟ್ಟೆನವ. ಈ ಮತ್ತು ಈಗಿನ ಹುಡುಗಿಯರಿಗೆ ಸಿಂಪಲ್ ಇರೋ ಬ್ಲೌಸ್ ಅಂದ್ರೆ ಆಗಲ್ಲ, ಸ್ವಲ್ಪ ಡಿಸೈನ್ ಡಿಸೈನ್ ಬೇಕಲ್ಲ ಅದಕ್ಕೆ. ಹ್ಞೂ ಹೌದೇನೋ, ಚಲೋ ತಗ, ನಾನು ಆಕಿಗೆ ಹೇಳ್ತೇನೆ, ಅಕ್ಕಿ ಬರ್ಬೋದು ಅನ್ನಿಸ್ತೈತಿ ನಾಳೆ ನಾಡ್ದಾಗ. ಹ್ಞೂ ಮತ್ತೆ ಆಕಿಗೆ ನಿಮಗೆ ಹಾಕಿದ್ದ ರೇಟ್ ಹೇಳ್ಬೇಡ್ರವ, ಮತ್ತು ನೀವು ಭಾಳ ದಿನದಿಂದ ಪರಿಚಯ ಇದ್ರಿ ನನ್ನ ಸ್ನೇಹಿತರಂದ್ರೆ ಅಷ್ಟು ಕಮ್ಮಿ ಹಾಕೀನಿ. ಏನಿಲ್ಲ ಅಂದ್ರೆ ಒಂದು ಸಿಂಪಲ್ ಬ್ಲೌಸ್ ಎರಡು ನೂರೈವತ್ತು ಮುನ್ನೂರು ರೂಪಾಯಿ ಅಂತ ಹೇಳ್ಬೇಡ್ರಿ ಆಕಿಗೆ. ಹ್ಞೂ ಆತು, ಸರಿ ತಗ. ಹಂಗಂದ್ರೆ ನಾವು ಹೊಕ್ಕವಿ. ಏ ಹಿಂಗೆ ಬಂದು ಹಿಂಗೆ ಹೊಂಟ್ರೆ ಹಂಗೆ? ಚಾ ಮಾಡ್ತೇನೆ ಕುತ್ಕೋರಿ, ಚಾ ಕುಡಿದು ಹೋಗುವಂತ್ರಿ. ಈಕೆ ನೋಡಿಕಿ ಚಾ ಕುಡಿದು ಹೋಗುವಂತ್ರಿ ಅಂತ ಸಣ್ಣ ಖರ್ಚೊಳಗೆ ಮುಗಿಸ್ತಾ. ಹಂಗ ತಿಂಡಿ ತಿಂಡ್ರಿ ಅನ್ನೋದು ಬಿಟ್ಟು ನಾವೇನು ತಿಂಡಿ ತಿಂದು ಬಂದಿಲ್ಲ, ನಮ್ಮ ಬಸಮ್ಮ ಏನಾರ ಮಾಡಿರ್ತಾಳೆ ತಡಿ ಅಂತ ಅಂದೆ. ಬರ್ರಿ, ಅದಕ್ಕೇನು ನಿಮಗೆ ಮಾಡಿದ್ದೇನೈತಿ, ದೋಸೆ ಮೇಡಮ್ ಬರ್ರಿ, ಇನ್ನೊಂದು ದೋಸೆ ಹಿಟ್ಟೈತಿ ಹಾಕ್ಕೊಡ್ತೇನಂತ ತಿನ್ನುವಂತ್ರಿ. ಹ್ಞೂ ಸರಿ ತಗೊಳವ. ಮತ್ತೇನು ನಿಮ್ಮ ಮಕ್ಕಳು ಇಲ್ಲನ, ಎಲ್ಲಿ ಕಾಣಕತ್ತೇ ಇಲ್ಲಲ್ಲ? ಅದಾರ ಒಳಗೆ ಅದಾರ, ಮೊಬೈಲ್ ಐತಲ್ಲ ಅದನ್ನೇ ಹಿಡ್ಕೊಂಡು ಕುಂತಾರ ಇಬ್ರು. ಹ್ಞೂ ಸರಿ ತಗೋ ಬಸಮ್ಮ, ಹೋಗಿರ್ತಾವ ನಾವು, ಮತ್ತೆ ಟೈಮ್ ಆಕತಿ. ಸರಿ ತಗೋ, ನಾನು ಹೋಗಿರ್ತೀನಿ. ಹೋಗಿರ್ತೇವ್ರಿ. ಹ್ಞೂ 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 ಹೋಗಿ ಬರ್ರಿ. ಸೀತಕ್ಕ ಇನ್ನೊಂದ್ಸರಿ ಹೇಳ್ತೀಯನೋ ನೋಡ, ಯಾರು ವಿಡಿಯೋ ನೋಡಕತ್ತಾರ ಅವ್ರ ಕಮೆಂಟ್ ಮೂಲಕ ತಿಳಿಸನ್ ಸ್ವಲ್ಪ. ಹಂಗ ಯಾರು ಬರೋ ಬ್ಲೌಸ್ ಹೊಲಿದು ಕೊಡೋವಿದ್ರೆ ಹೇಳ, ಹೊಲಿದು ಕೊಡ್ದೇನಂತ ನಾನು. ಹ್ಞೂ ಸರಿ ತಗೋ. ನೋಡ್ರಿ ನಮ್ಮ ಬಸಮ್ಮ ಹೆಂಗೆ ಹಾಡು ಹೇಳ್ತಾಳ ಅಂತ ನೀವು ಕಮೆಂಟ್ ಮೂಲಕ ತಿಳಿಸ್ರಿ. ಹಂಗ ನಿಮಗೂ ಯಾರು ಬರೋ ಬ್ಲೌಸ್ ಹೊಲೆ ಹೊಲಿದು ಕೊಡೋವಿದ್ರೆ ಕೊಡ್ರಿ, ಈಕೆ ಚೆನ್ನಾಗಿ ಹೊಲ್ದು ಕೊಡ್ತಾಳೆ ನೋಡಿ, ಮಸ್ತ್ ಹೊಲ್ದು ಕೊಡ್ತಾಳೆ. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ಈ ಈ ವಿಡಿಯೋ ನೋಡಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ತುಂಬಾ ಅವಶ್ಯಕತೆ ಇದೆ. Bye friends.
Bye friends.